ಒಂಚೂರು ಚೆನ್ನಾಗಿಲ್ಲ, ನನಗಿಷ್ಟ ಆಗಿಲ್ಲ.
ಚೆನ್ನಾಗಿದೆ ಸರ್, ನೋಡ್ಬೋದು.
Super.
Heavy heavy.
Focus ಮಾಡಿ.
ಫೋಕಸ್ ಮಾಡಿ ಮೂವಿನ, ಚೆನ್ನಾಗಿದೆ.
ಚೆನ್ನಾಗಿದೆ. Focus sir, focus.
Sir, ನೇಚರ್ನ ಪ್ರೀತಿಸಿ ಅಷ್ಟೇ.
ಫೋಕಸ್ ಫೋಕಸ್.
ಫೋಕಸ್ ಮಾಡಿ ಅಲ್ಲಿ.
ನಮ್ಮನ್ನು ನಾವೇ ನೋಡ್ಕೊಂಡು ಹಂಗಾಯ್ತು.
Good good.
Super ಆಗಿದೆ ಸರ್, ಫೋಕಸ್ ಮಾಡ್ಬೇಕು. Government is bullshit.
Focus ಸಿಗೋ ಗಂಟ ಮೂವಿ ನೋಡ್ತಾ ಇರಿ.
ಸೂಪರ್ ಸರ್, ಉಪ್ಪಿ ಅಣ್ಣನ್ಗೆ.
ಸುಮಾರಾಗಿದೆ.
ಫೋಕಸ್ ಫೋಕಸ್ ಮುಖ್ಯ.
ಚೆನ್ನಾಗಿದೆ, ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ರೆವಲ್ಯೂಷನ್ ಸ್ಟಾರ್ಟ್ ಆಗುತ್ತೆ ಇವಾಗ.
2014ರಲ್ಲಿ ಉಪ್ಪಿಟ್ಟು ಕೊಟ್ಟಿದ್ರು, ಇವಾಗ ಚಿತ್ರಾನ್ನ ಕೊಟ್ಟಿದ್ದಾರೆ. ಜಾಗ್ರತವಾಗಿ ನೋಡಿಲ್ರು.
ಚೆನ್ನಾಗಿದೆ sir, super super. Focus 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 focus.
Hero ಅಲ್ಲ ಅವರು, ಪರಮಾತ್ಮ ಅವರು.
ಮೈಂಡ್ ಬ್ಲೋಯಿಂಗ್ ಸರ್, ಸಖತ್ತಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರಕ್ಕೆ ಬಂದು ನೋಡಿ.
ಬರೀ ಸಾಂಗು, ಫೈಟು, ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಯಾವ ಮೂವಿ ಬೇಕಾದರೂ ನೋಡ್ಬೋದು. ಬಟ್ ಎಂಟರ್ಟೈನ್ಮೆಂಟ್ ಜೊತೆಗೆ ಲೈಫಲ್ಲಿ ಒಂದು ಫೋಕಸ್ ಬೇಕು ಮತ್ತು ನಾವು ಯಾವ ಪರ್ಟಿಕ್ಯುಲರ್ ಸ್ಥಿತಿನಲ್ಲಿ ಇದ್ದೀವಿ ಅಂತ ತಿಳ್ಕೊಳ್ಳೋದಕ್ಕೆ ಈ ಪರ್ಟಿಕ್ಯುಲರ್ ಮೂವಿನ ಡೆಫಿನೆಟ್ ಆಗಿ ನೋಡಲೇಬೇಕು. ಯಾವ ರಿವ್ಯೂ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನೀವು ಹೋಗ್ಬಿಟ್ಟು ಸಿನಿಮಾ ನೋಡಿ, ಎಂಜಾಯ್ ಮಾಡಿ.
ಸರ್, ರಿವ್ಯೂ ಕೊಡಬೇಕಾದ್ರೆ ಇನ್ನೊಂದ್ಸಲ ನೋಡಬೇಕು.
Super film sir.
Movie ಸಖತ್ತಾಗಿದೆ, ಫಿಲಮ್ ಮತ್ತೆ ಬಂದು ನೋಡಬೇಕು.
15 ವರ್ಷಕ್ಕೆ ಮುಂಚೆ ಸೂಪರ್ ಆಗಿತ್ತು, ಈಗಿಲ್ಲ, ಡಮಾರ್.
Only UI.
ಇಲ್ಲಿ ಫೋಕಸ್ ಮಾಡೋದಲ್ಲ, ಕ್ಯಾಮ್ರಾ ಆಫ್ ಮಾಡಿ ಫಿಲಮ್ ಹೋಗಿ ಫೋಕಸ್ ಮಾಡಿ.